ಓಂ ನಮಃ ಶಿವಾಯ. ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಗುರುಸ್ತೋತ್ರ ಪಠಣ. ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತಾ ಆನಂದ ಪೂರ್ಣಾತ್ಮನೇ ಕಾಮಿತ್ ಸಜ್ಜನ ಸೌಖ್ಯ ಶಾಂತಿ ವರದ ಕಾಮಾರಿ ಕಾಲಾಂತಕ ತಾಮಸ್ದೂರ ಪರಾತ್ಮ ಪಾವನಮಯ ಪಾಪಾದ್ರಿ ವಜ್ರಾಯುಧ ನೇಮಿಸ್ದಿಷ್ಟವ ನೀವು ದೈವ ಎನಗೆ ನಿರ್ವಿಘ್ನ ವಾಗ್ವಂದದಿಂ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಕರುಣಾಗಾರ ಪರಾವತಾರ ಮಹಿಮಾ ಬೋರಾಶಿ ಗುಣಸಿಂಧುವೇ ಮರಣಾವರ್ಜಿತ ಶರಣ ರಕ್ಷಕ ವಿಭೋ ವಿದ್ಯಾಧಿಪತಿ ಮೂರ್ತಯೇ. ತರುಣಾದಿತ್ಯ ಪ್ರಭಾವ ಶಾಂತಿ ಕಿರಣ ವರ್ಣಾದಿಗತಿ ದೂರನೇ ಹರಣ ಮಾಡಿಲೋ ಕರ್ಣ ಮರೆವದಯದಿಂ ನೀನೆನ್ನ ಗುರುಸಿದ್ಧನೇ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಪಾವನ್ಮೂರ್ತಿ ಪರೇಶ ಪರಮ ಗುರುವೇ ಕಾಯನ್ನ ನೊಲವಿಂದಲಿ ಜೀವನ್ಮುಕ್ತಿಯ ಸೌಖ್ಯ ನೀವು ತಲೀಂ ನೀಂ ಸ್ವಚ್ಛಂದ ಸಚ್ಚೀಲನೆ. ತಾವನ್ಮಾತ್ರ ಜರಾದಿ ದುಃಖ ಒಲಿದು ದಿವ್ಯ ಸ್ವರೂಪತ್ವವಂ ತೀವೇನ್ ಮಾನಸ ಚಲ್ನೆ ನಿಂದು ಸುಖಿಪೆಂ ಶ್ರೀ ಸಿದ್ಧ ಗುರುವರ್ಯನೇ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಚಿತ್ಸ್ಫೂರ್ತೆಂದು ಚಿದಾತ್ಮನೆಂದು ಚಿಜ್ಜ್ಯೋತೆಂದೆಂದು ನಾ ಪೊಗಳುವೆನೈ ತತ್ವಮಸ್ಯನಿಪ ವಾಕ್ಯ ಒಲಗಿಸಿ ನೀನೇಕತ್ವವೆನ ಗೆಳುವುದು ತತ್ಸ್ವಭಾವದಿ ಭಿನ್ನವಾ ನೆನೆಸದೆ ನೀನೇವು ನಾನಾಗೆಯ ಮತ್ಯಾವ ಸ್ತುತಿ ಮಾಲ್ಪ ಕಾರಣವಲೈ ಶ್ರೀ ಸಿದ್ಧ ಚಿದ್ದೀಪನೇ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ನಿತ್ಯಂ ಮಂಗಲ ನಿಶ್ಚಲ ಪ್ರತಿಹತ ನಿರ್ಭೇದ ನಿರ್ಮಾಯನೇ ಸತ್ಯಂ ಸಂವಿದ್ರೂಪ ಸರ್ವಮಯನೇ ಸರ್ವಾರ್ಥ ಪದರೂಪನೇ. ಮತ್ತೇನಪ್ಪ ಮಲಾಪಹಾರ ಗುರುವೇ ಸತ್ವಾದಿ ಗುಣಸೂತ್ರನೇ ವೃತ್ಯನ್ನೀವನನ್ನು ಕಾಯುವುದೆಂಬ ಬಿರುದು ಬಿತ್ತರಿಸು ಜಗದೊಳೆಯದೊಳ್. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಆನಂದಾಮೃತ ಸಿಂಧುವಾರತನದಿಂ ನೀನನ್ನನುಪದೇಶಿಸಲ್ ಕಾನಂದಾಮೃತನಾಗಿ ಸಾರ ಸುಖದಿಂ ಮೈ ಮರೆತು ನಿಂತಾಗಳ. ಆನಂದೆಂಬುದಾರು ಪೇಳುವುದಿರುವರ್ ಇಲ್ಲೆಂಬುದರಿದಿರ್ದನೆ ಸ್ವಾನಂದೋದಯದಿಂದ ಬೆಳಗ್ಗೆ ಹೊಳೆವ ಚಿತ್ಕಾಂತಿ ಅವಧೂತನೇ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ.
ಆರೂಢೆಂಬವಧೂತನೆಂಬ ಹೆಸರುಂ ಮತ್ತೆ ನಿರಾಬಾರಿಯಂ ಬಾರೂಡಿಳೆಚ್ಚು ನಿಂದೆ ಮರೆವ ಮತ್ತೆ ಮಹಾಬ್ರಾಹ್ಮಣನೇ. ಬಾರೂಡಿತ್ವದಿ ಮತ್ತೆ ಜಂಗಮ ಶಿವ ಜ್ಞಾನೆಂಬ ಶಿವಯೋಗಿಯಂ ದಾರೂಡಿರ್ಪಕ್ಕೆ ನೀನೆ ಅರ್ಥವೆಂದು ಮೋಕ್ಷಾರ್ಥಿಗಳ್ ಪೂಜಿಪರ್. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ವರವೇದಾಗಮ ಶಾಸ್ತ್ರ ಶ್ರುತಿ ಪುರಾಣ್ಗೊಳ್ವಾರರೆಂ ಬುರು ತೇಜೋನ್ನತ ದೇಹ ಕಾಂತಿ ನೇತ್ರಗಳ್ ಕಾಂತಿ ನಿನ್ನಾತ್ಮತೆ ಜುರುಪಾವನ್ ಸತ್ಕೀರ್ತಿ ತೇಜವನದಾಂ ತಾನೆಂತು ಪೊಗಳುವೆ ಮಹಾ ಪುರುಷಾರೂಢವರ ಪ್ರಸಿದ್ಧ ಗುರುವೇ ದಯದಿಂದ ನೋಡೆನ್ನನು. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಶಿವ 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 ಓಂ ಶ್ರೀ ಮಹಾದೇವ.